ಬಾರವ, ಒತ್ತಿ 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 ಸಾಕಾಯ್ತು. ಹೋ ಬಿದ್ದಿರೋದಾಗೆ.
ಲೋ ಲೋ, ಏನ ಹಿಂಗೆ ಎತ್ತಾಕಿದಯ್ಯ?
ಅಲ್ಲ, ನಾನು ಹೇಳಿವೆ ಮೊದ್ಲಿಯೇ ಬೇಡ ಅಂತ, ಈಗ ಯಾಕಪ್ಪ ಈ ಸ್ಥಿತಿ ಬರ್ತಿತ್ತ?
ಲೋ, ಬಾಲಲ್ಲಿ ಮೂಗುಂತ ಒಂಚೂರು ಕಿಂಡಿ ಬಿಡಿಸ್ಲಾ ಉಸಿರಾಡೋಕೆ?
ಅಲ್ಲ, ಬ್ಯಾಂಡೇಜ್ ಕಟ್ಕೊಬೇಕ, ನೀವು ಉಸಿರು ಬೇರೆ ಆಡ್ಬೇಕಂತ. ಏ ಸುಮ್ಮ ಬಿದ್ದಿರೋ, ಮೊದ್ಲೇ ಹೇಳಿಲ್ಲ ನಾನು, ಅತ್ತೆಗೊಂದ್ ಕಾಲ ಸ್ವಾಸ್ಕೊಂದ್ ಕಾಲ ಅಂತ. ನಾ ಹೇಳಿದ್ರು ಕೇಳಲಿವಲ್ಲ.
ಲೋ, ನೋಡು, ಬರ್ತಾ ಇರೋದು ಹೆಂಗ್ ನೋಡ್ಲಾ?
ಏನು? ಓ, ಇಲ್ಲಿ ಬ್ಯಾಂಡೇಜ್ ಹಾಕ ಬಿದ್ದಿದ್ರು, ಅವಳು ಬರ್ತಾ ಇದ್ದಾಳೆ ನೋಡು ಅಂತ ನೋಡಪ್ಪ. ಅಬ್ಬಬ್ಬಾ, ಓ ಅವಳು ಬರು ಸೀದೆ ಕಾಣ್ತಾ ಇಲ್ಲ ಕಣ.
ಲೋ, ಬರ್ತಾ ಇಲ್ವಾ?
ಇಲ್ಲ ಕಣಪ್ಪತ್ಯ.
ಬಾಯಲ್ಲಿ ಒಂದ್ ಬೀಡಿ ಕುಡಿಲೆ, ಒಂದ್ ಸಿಗರೇಟ್ ಕೊಡ್ಲಾ?
ಏನ ಸಿಗರೇಟು ನಾನ್ ಬೇರೆ ಸೇದುದಿಲ್ವಲ್ಲಪ್ಪ, ಹೋಲಿ ತಗಪ್ಪ.
ಲೋ ರವಿ, ನೀ ಏನೇ ಹೇಳ, ಈ ದಮ್ಮಲ್ಲಿರುವಂತ ಸುಖ ಯಾತ್ರಲ್ಲೂ ಇಲ್ಲ ಕಣ.
ಏನ? ಆ ಇರ್ಕು ಮತ್ತೆ ಬತ್ತಾವಳೆ, ಅಲ್ಲಿ ಬತ್ತಾವಳೆ ಅಂದ್ರ
ಬಾರಲ್ಲಿ ಬಾರಲ್ಲಿ ಬಿರ್ನೆ ಕಾಲು ಕೈ ನೇತಾಕ್ಲಾ?
ಅಯ್ಯೋ
ಏ ಲೋ ಲೋ ಲೋ, ಮೆತ್ಕ ಕಣ, ಮೆತ್ಕ ಕಣ.
ಅಲ್ಲ, ಸಿಗರೇಟ್ ಹಸ್ತು ಕೊಟ್ಟೆ, ದಮ್ ಎಳ್ದ್ಬಿಟ್ಟು ದಮ್ಮು ಚೆನ್ನಾಗದೆ ಅಂತಾನೆ. ಓ ಬತ್ತಾಳೆ ಕಣೋ ಶೀಲಾ.
ಬರ್ತಾರಲ್ಲ, ಬರ್ಲಿ ಬರ್ಲಿ, ಬಾರಲ್ಲಿ ಕೈ ಕಾಯಲ್ಲ ನೇತಾಕ್ಲಾ?
ಅಯ್ಯೋ ನಮ್ಮಪ್ಪ.
ಯಪ್ಪ ಯಪ್ಪ, ಮೆತ್ಕ ಮೆತ್ಕ ಕಣ ಲೋ, ಮೆತ್ಕ.
ಅಲ್ಲ, ಓ ಬತ್ತಾಳೆ ಕೆಡಿಸ್ಲಾ?
ಆಯ್ತು, ಬಾ ಬಾರಲ್ಲಿ ಒಂದ್ ಸ್ವಲ್ಪ ನೆಂಟಷ್ಟಗಳ.
ಹೆಂಗ ಅಳುದ? ಅಯ್ಯೋ ಅಯ್ಯೋ ಚುರುಕು ಮತ್ತೆ ನೆನ್ನೆ ಇಷ್ಟೊತ್ತಲ್ಲಿ ಚೆನ್ನಾಗಿದ್ದು, ಇವತ್ತು ಈ ಬ್ಯಾಂಡೇಜ್ ಕಟ್ಸ್ಕ ಬಿದ್ದಿದೀಯಲ್ಲ, ನಾ ಇನ್ ಹೆಂಗಪ್ಪ ಅಳನೆ?
ಪಶುಪತಿ, ಇವ್ರಿಗೆ ಏನಾಯ್ತು?
ಆ ತಾಯಿ ನಿನ್ ನೆಮ್ದಾರ ಯಾರುದ್ದಾರಾಗಿದ್ದಾರೆ ಹೇಳವ.
ಆ?
ನಿನ್ ನೆಮ್ಮಿ ಮದ್ವೆ ಆಯ್ತೀನಿ ಅಂತ ಈ ಗತಿ ಮಾಡ್ಕ ಕೂತವನೆ.
ಏನಾಯ್ತು?
ರೋಡಲ್ಲಿ ಬರ್ಬೇಕಾದ್ರ ಲಾರಿಯವನು ಇವನು ಬಾಡಿಯ ಇಸ್ತ್ರಿ ಮಾಡ್ಬಾರ್ದ ನೋಡಪ್ಪ.
ಆ ಆ ಆ ಪೂರ್ತಿ ಬಾಡಿ
ಹ್ಮ್
ಏನು ಇಲ್ಲ,
ಎಲ್ಲ ನರವೆಲ್ಲ ಕಟ್ಟಾಗವ.
ಇನ್ ಮಾಡ್ಕಂತಾನೆ ಏನು ಉಪಯೋಗ? ಹೌದಾ?
ಅದೇನಪ್ಪ ಕೇಳಿ ನೋಡು.
ತುಂಬಾ ನೋವಾಗ್ತಾ ಇದೆಯಾ ರಾಜ?
ಅಯ್ಯಪ್ಪ, ಅಯ್ಯೋ, ನೋಯ್ತಾ ಇದೆ ಕಣೋ, ನೋಯ್ತಾ ಇದೆ, ನೋಯ್ತಾ ಇದೆ.
ಅಯ್ಯೋ ಹೌದಾ? ಏನೇನೋ ಮಾತಾಡ್ತಾ ಇದಾರೆ, ಏನು ಅಂತ ಗೊತ್ತಾಗ್ತಾ ಇಲ್ಲ.
ಏನಿಲ್ಲ, ಚಳಿ ಆಯ್ತದಂತ ನೀ ಕೂತ್ಕೋಸಿ ಬೆಚ್ಚ ಮಾಡ್ಬೇಕಂತ ನೋಡವ.
ಡಾರ್ಲಿಂಗ್, ಇನ್ ಮುಂದೆ ನೀವು ಕುಂಟಾಗಿರಿ ಕುರುಡಾಗಿರಿ, ನಾನು ನಿಮ್ಮನ್ನೇ ಮದ್ವೆ ಆಗ್ತೀನಿ, ಆಯ್ತಾ ಡಾರ್ಲಿಂಗ್?
ಓ
ಯಾಕೋ ಒದ್ದಾಡ್ತಾ ಇದಾರೆ?
ಸ್ವಲ್ಪ ಈ ಕಡೆ ಬಾ, ನೀ ಅತ್ತ ತಿರುಕೋ, ನಾನು ಸರಿ ಮಾಡ್ಬಿಡ್ತೀನಿ.
ಏನಾಯ್ತು? ಹಾ ಹಾ
ಸರ್ರೈತಪ್ಪ, ಈಗ ಹೋಗ್ ಕೂತ್ಕಂಡೆ ಇಬ್ರು ಚೆನ್ನಾಗಿ ಮದ್ವೆ ಮಾಡ್ಕಂದ ಮದ್ವೆ ಮಾಡ್ಕಂದ.
ಹಾ ಹಾ ಬಾ ಇಲ್ಲಿ ಪಶುಪತಿ. ಮತ್ತೆ ಹೇಗಿದ್ರು ನರಗಳೆಲ್ಲ ಡ್ಯಾಮೇಜ್ ಆಗೋಗವೆ. ಇವಾಗ ಆಗ ಹೊಂಟೋಯ್ತಾನೆ, ಒಂದ್ ಸ್ವಲ್ಪ ದಿನ ಇದ್ಬಿಟ್ಟು ಆಮೇಲೆ ನಿಂತಕ್ಕೆ ಬರ್ತೀನಿ ಬಿಡು.
ಆ ನಿನ್ನ ಅಯ್ಯವ್ವ ನಂಬ್ಕೊಬಿಟ್ರ ತಿರುಪತಿ ನಾಮ ಹಾಕ್ಬಿಟ್ಟು ಕಳ್ಸ್ಬಿಡ್ತೀಯ ನೋಡಪ್ಪ ಅಷ್ಟ.
ಹಾ ಆಯ್ತು ಹೋಗು, ನಾ ಬೇರೆ.
ಅಲ್ಲ ಓಲೆ, ನನಗೇನೋ ಕೈ ಕೊಟ್ಟ ಓಲೆ, ಇನ್ನಾರು ಒಂದ್ ಚೆನ್ನಾಗಿ ನೋಡ್ಕಂದು ಹೆಂಗೋ ಮಾಡ್ಕೊಂಡಿರೋ ಬರ್ಲ.
ಹ್ಮ್ ನೋಡ್ಕೊ ನೋಡ್ಕೋತೀನಿ. ಬನ್ನಿ ಡಾರ್ಲಿಂಗ್, ನಾವು ಹೋಗೋಣ ಮನೆಗೆ.
ಹೆಂಗೆ ಹೇಳೋದು ಶೀಲಾ, ಕೈ ಬಾಯಿಗೆಲ್ಲ ಬ್ಯಾಂಡೇಜ್ ಕಟ್ಕೊಂಡು.
ಆಯ್ತು ಆಯ್ತು, ನಾನು ಕರ್ಕೊಂಡು ಹೋಗ್ತೀನಿ ಬನ್ನಿ.
ಶೀಲಾ, ಈಗ ನೀನು ನನ್ನ ಖಂಡಿತವಾಗಿ ಮದುವೆ ಆಯ್ತೀಯ ತಾನೆ?
ಆ ನಿಮ್ಮನ್ನ ಅಲ್ಲದೆ ಅವನು ಹೊಂಟೋದ, ಇನ್ ಯಾರನ್ನ ಮದ್ವೆ ಆಗ್ಲಿ, ನಿಮ್ಮನ್ನೇ ಆಯ್ತೀನಿ.
ಆ ಹಾಗಾದ್ರೆ ತೆಗಿನ ಈ ನಾಟಕದ ಬ್ಯಾಂಡೇಜ್ನ.
ಬ್ಯಾಂಡೇಜು ನಾಟಕದ ಏನಿದೆಲ್ಲ ಅಂತ
ಇದೆಲ್ಲ ನಿನ್ನ ನಿನ್ನ ಮದುವೆ ಆಗೋಕೆ ಮಾ ಆಡ್ತಾರು ನಾಟಕ.
ಅದಕ್ಕೆ ಬ್ಯಾಂಡೇಜ್ ಕಟ್ಕೊಂಡ್ ಬರ್ಬೇಕಾಗಿತ್ತ?
ಬ್ಯಾಂಡೇಜ್ ಕಟ್ಕೊ ಬರಲಿಲ್ಲ ಅಂದ್ರೆ ಹೆಂಗ ಬರ್ತದೆ
ಹಾ, ಇದು ಮೋಸ. ನಿಮಗಿಂತ ಅವನೇ ಚೆನ್ನಾಗಿದ್ದ, ಹೊಂಟೋದ್ನಲ್ಲ. ಹೋದ ಬುಡಿ ಅತ್ತಾಗೆ.
ಶೀಲಾ?
ಆ
ನಡಿ, ದೇವಸ್ಥಾನದ ಹತ್ರ ಹೋಗಿ ಮದುವೆ ಮಾಡ್ಕೊಂಡು ಮನೆಗೆ ಹೋಗುವ ಬಾ.
ಆ ಮದ್ವೆ ಆದ್ಮೇಲೆ
ಮನೆಗೆ ಹೋಗು ಬಂದ್ರಿ,
ಮನೆಗೆ ಹೋಗೋಣ ಸರಿ, ಮದ್ವೆ ಆದ್ಮೇಲೆ ಏನ ಅದೇನ್ ಇಲ್ಲೇ ಹೇಳಿ.
ಆಮೇಲೆ ಮಾಡುವ ಬನ್ನಿ, ಹೇಳ್ತೀನಿ ಬನ್ನಿ. ಇಲ್ಲ ಹೇಳ್ತೀನಿ ಬನ್ನಿ, ಇಲ್ಲಿ ಜನ ಅವ್ರೆ.
ಆ ಆ ನೀವೇನ್ ಮಾಡ್ತಿ ನೀವೇನ್ ಮಾಡ್ತೀರ ಅಂತ ಅವ್ರಿಗೂ ಗೊತ್ತಾಗ್ಲಿ ಹೇಳಿ.
ಇಲ್ಲ ಇಲ್ಲಿ ಜನ ಅವ್ರೆ, ನಾನು ಹೇಳ್ತೀನಿ ಬನ್ನಿ ಅಮ್ಮಕ್ಕ.